ಜಗತ್ತಿನ ಮೂಲೆ ಮೂಲೆಯಲ್ಲೂ ಪಾಪ್ ಸಂಗೀತಕ್ಕೆ ಜನಪ್ರಿಯ. ಬ್ರೇಕ್ ಡ್ಯಾನ್ಸ್ ಕ್ಷೇತ್ರದಲ್ಲಿ ತಮ್ಮದೇ ಆದ ಹೊಸ ರೀತಿಯ ನೃತ್ಯ, ಪಾಪ್ ಸಂಗೀತದ ಆಸ್ತಿ, ಕಿಂಗ್ ಆಫ್ ಪಾಪ್ ಎಂದೇ ಪ್ರಸಿದ್ಧರಾಗಿರುವ ನೃತ್ಯಗಾರ ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮೈಕಲ್ ಜಾಕ್ಸನ್ ಅವರ ಸಾವಿನ ನಿಜವಾದ ಕಾರಣ ಏನು? ಅವರು ಸಾಯುವ ಮುನ್ನ ಅವರು ಮಾಡಿದ್ದ ಸಾಲ ಎಷ್ಟು ಗೊತ್ತಾ? ಅವರು ನಮ್ಮ ಭಾರತಕ್ಕೆ ಬಂದಿದ್ದು ಯಾವಾಗ? ಇದೆಲ್ಲರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ದಯವಿಟ್ಟು ನಮ್ಮ Story With Bull ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಮೈಕಲ್ ಜಾಕ್ಸನ್ ಇವರು ಇಪ್ಪತ್ತೊಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಮೆರಿಕದ ಇಂಡಿಯಾನಾ ರಾಜ್ಯದ ಗ್ಯಾರಿ ಎಂಬ ಪಟ್ಟಣದಲ್ಲಿ ಸಂಗೀತ ಪ್ರಿಯ ಕುಟುಂಬವೊಂದರಲ್ಲಿ ಜನಿಸ್ತಾರೆ. ಮೈಕಲ್ ಜಾಕ್ಸನ್ ಅವರ ತಂದೆ ಜಾಯ್ ಜಾಕ್ಸನ್, ತಾಯಿ ಕ್ಯಾಥರಿನ್. ಮೈಕಲ್ ಜಾಕ್ಸನ್ ಅವರು ಬಾಲ್ಯದಲ್ಲಿ ಆಫ್ರಿಕನ್ ಅಮೆರಿಕನ್ ಹುಡುಗರಂತೆ ಕಾಣಿಸ್ತಾರೆ. ಅವರು ವಯಸ್ಸು ಬೆಳೆದಾಗೆಲ್ಲ ಅವರ ದೇಹದಲ್ಲಿ ಬದಲಾವಣೆ ಆಗೋಕೆ ಶುರುವಾಗುತ್ತೆ. ಆಗ ಅವರ ಕುಟುಂಬದವರೇ ಅವರನ್ನ ದೂರ ಇಡೋಕೆ ಶುರು ಮಾಡ್ತಾರೆ. ಜಾಕ್ಸನ್ ಅವರ ಸಂಗೀತ ಗ್ರಹಿಕೆ ಶಕ್ತಿ ಹೇಗಿತ್ತು ಅಂದ್ರೆ, ತಮ್ಮ ಬಾಲ್ಯದಲ್ಲಿ ತಮ್ಮ ತಾಯಿ ಅಡುಗೆ ಮನೆಯಲ್ಲಿ ಪಾತ್ರೆಗಳ ಸದ್ದು ಬಂದಾಗೆಲ್ಲ ಆ ಸದ್ದಿಗೆ ತಮ್ಮದೇ ಆದ ಟ್ಯೂನ್ ಹಾಕಿ ನೃತ್ಯ ಸಂಯೋಜನೆಯನ್ನ ಮಾಡ್ತಿದ್ರಂತೆ. ಜಾಕ್ಸನ್ ಅವರು ಅವರ ಆರನೇ ವಯಸ್ಸಿಗೆ ತಮ್ಮ ಅಣ್ಣಂದಿರ ಜೊತೆ ವೇದಿಕೆ ಮೇಲೆ ಹಾಡೋಕೆ ಶುರು ಮಾಡ್ತಾರೆ. ಆಗ ಅವರ ತಂಡದ ಹೆಸರು ಜಾಕ್ಸನ್ ಫ್ಯಾಮಿಲಿ ಅಂತ ಇರುತ್ತೆ. ನಂತರ ಅವರು ಜಾಕ್ಸನ್ಸ್ ಅಂತ ಬದಲಾಯಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜಾಕ್ಸನ್ಸ್ ತಂಡ ಅಮೆರಿಕದ ಮೋಟೌನ್ ಎಂಬ ಮ್ಯೂಸಿಕ್ ಕಂಪ್ನಿಗೆ ಸಹಿ ಮಾಡ್ತಾರೆ. ಆಗ ಆ ತಂಡದಲ್ಲಿ ಮೈಕಲ್ ಜಾಕ್ಸನ್ ಅವರೇ ಮುಖ್ಯ ಸಿಂಗರ್ ಆಗಿರ್ತಾರೆ. ಜಗತ್ತಿನಾದ್ಯಂತ ಆ ಶೋ ಯಶಸ್ವಿಯಾಗುತ್ತೆ. ಅನಂತರ ಮೈಕಲ್ ಜಾಕ್ಸನ್ ಅವರು ಆ ತಂಡದಿಂದ ಹೊರಬಂದು ತಾವೇ ಹೊಸದಾಗಿ ಮ್ಯೂಸಿಕ್ ಮಾಡೋಕೆ ಶುರು ಮಾಡ್ತಾರೆ. ಮೈಕಲ್ ಜಾಕ್ಸನ್ ಅವರಿಗೆ ಯಶಸ್ಸು ಕೊಟ್ಟಂತಹ ಮೊದಲ ಹಾಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಕಂಡ ಆಫ್ the wall. ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಥ್ರಿಲ್ಲರ್ ಸಾಂಗ್ ಜಗತ್ತಿನಾದ್ಯಂತ ಅತಿ ಹೆಚ್ಚು ಮಾರಾಟವಾದ ಆಲ್ಬಮ್ ಎಂಬ ಖ್ಯಾತಿಗೆ ಸೇರ್ಕೊಳ್ಳುತ್ತೆ. ನಂತರ ಅವರು ಹಿಂದಿರುಗಿ ನೋಡ್ಲೇ ಇಲ್ಲ. ಥ್ರಿಲ್ಲರ್ ಆಲ್ಬಮ್ ಅನ್ನೇ ಬೀಟ್ ಮಾಡಿದ್ದು ಬೀಟ್ it ಮತ್ತು ಬಿಲ್ಲಿ ಜೀನ್ ಆಲ್ಬಮ್ಗಳು. ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆ ಕಂಡ ಬ್ಯಾಡ್ ಆಲ್ಬಮ್ ಜಾಕ್ಸನ್ ಅವರನ್ನ ಗ್ಲೋಬಲ್ ಸೂಪರ್ ಸ್ಟಾರ್ ಆಗಿ ಮಾಡುತ್ತೆ. ನಂತರ ಅವರದ್ದೇ ನಿರ್ಮಾಣದಲ್ಲಿ ತೆರೆ ಕಂಡ I Just Can't Stop Loving You, Bad, The Way You Make Me Feel, Man in the Mirror ಮತ್ತು ಡೇಂಜರಸ್ ಆಲ್ಬಮ್ಗಳು ಬಿಲ್ಬೋರ್ಡ್ನ ಟಾಪ್ ಹಂಡ್ರೆಡ್ ಆಲ್ಬಮ್ಗಳಲ್ಲಿ ಸ್ಥಾನ ಪಡೆದು ಭರ್ಜರಿ ಯಶಸ್ಸನ್ನ ಗಳಿಸ್ತವೆ.
ಹಾಗೆ ನೈಂಟೀಸ್ನ ಮೋಸ್ಟ್ ಸಕ್ಸಸ್ಫುಲ್ ಆಲ್ಬಮ್ಗಳು ಕೂಡ ಆಗ್ತವೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆ ಕಂಡ You Are Not Alone album U S ಬಿಲ್ಬೋರ್ಡ್ನ hot ಹಂಡ್ರೆಡ್ನಲ್ಲಿ number one ಸ್ಥಾನವನ್ನ ಪಡೆಯುತ್ತೆ. ಮೈಕಲ್ ಜಾಕ್ಸನ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ತಮ್ಮ ಜಾಕ್ಸನ್ ತಂಡದಲ್ಲಿ ವೇದಿಕೆ ಮೇಲೆ ಹಾಡಿನ ಜೊತೆಗೆ ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಬ್ರೇಕ್ ಡ್ಯಾನ್ಸ್ ಕೂಡ ಮಾಡ್ತಿದ್ರು. ಜಾಕ್ಸನ್ ಅವರ ಸಿಗ್ನೇಚರ್ ಮೂವ್ ಅಂದ್ರೆ ಅದು ಮೂನ್ ವಾಕ್. ಆದರೆ ಆ ಮೂನ್ ವಾಕ್ನ ಮೊದಲ ಹೆಸರು ಬ್ಯಾಕ್ ಸ್ಲೈಡ್. ಜಾಕ್ಸನ್ ಅವರಿಗೆ ಜೆಫ್ರಿ ಡೇನಿಯಲ್ ಅವರು ಮೂನ್ ವಾಕ್ ಅನ್ನ ಹೇಳ್ಕೊಡ್ತಾರೆ. ನಂತರ ಜಾಕ್ಸನ್ ಅವರು the robot, ಕ್ರಾಚ್ ಗ್ರಾಬ್ ಮತ್ತು ಆಂಟಿ ಗ್ರಾವಿಟಿ ಎಂಬ ತಮ್ಮದೇ ಡ್ಯಾನ್ಸ್ ಮೂವ್ ಅನ್ನ ಸ್ಮೂತ್ ಕ್ರಿಮಿನಲ್ ಆಲ್ಬಮ್ ಮೂಲಕ ಜಗತ್ತಿಗೆ ಪರಿಚಯ ಮಾಡ್ತಾರೆ. ಜಾಕ್ಸನ್ ಅವರು ಭಾರತಕ್ಕೆ ಬಂದದ್ದು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ. ಮುಂಬೈ ಏರ್ಪೋರ್ಟ್ನಿಂದ ಅಂಧೇರಿಯ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ವರೆಗೆ ನಮ್ಮ ಭಾರತೀಯ ಸಂಸ್ಕೃತಿಯಂತೆ ಮೈಕಲ್ ಜಾಕ್ಸನ್ ಅವರಿಗೆ ಅದ್ಧೂರಿಯಾದ ಸ್ವಾಗತ ಸಿಗುತ್ತೆ. ಅವರು ಒಬೆರಾಯ್ ಹೋಟೆಲ್ನಲ್ಲಿ ಶೋಷಿತ ಮಕ್ಕಳಿಗಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೈಕಿಲ್ಲದೆ ಹಾಡಿ ಅಲ್ಲಿದ್ದ ಮಕ್ಕಳ ಜೊತೆ ಸೇರಿ ತಾವು ಕೂಡ ನೃತ್ಯ ಮಾಡಿ ಮಕ್ಕಳಿಗೆ ಉಡುಗೊರೆಗಳನ್ನ ನೀಡ್ತಾರೆ. ಹಾಗೆ ಇವರು ಆ ಶೋವನ್ನು ನಡೆಸೋಕೆ ಹಣವನ್ನ ಪಡೆದಿರ್ಲಿಲ್ಲ ಅನ್ನೋದೇ ವಿಶೇಷ. ಮತ್ತು ಆ ಶೋನಿಂದ ಬಂದ ಹಣವನ್ನ ಅಲ್ಲಿದ್ದ ಬಡ ಮಕ್ಕಳಿಗೆ ಕೊಡ್ತಾರೆ. ಇವರ ಈ ವಿಶಾಲವಾದ ಹೃದಯ ಕಂಡು ಇಡೀ ಭಾರತ ಮೆಚ್ಚುಗೆಯ ಮಹಾಪೂರವೇ ಹರಿಸಿತ್ತು. ಜಾಕ್ಸನ್ ಅವರ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ ಸುಮಾರು ನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್ಗಳಿತ್ತು. ಜಾಕ್ಸನ್ ಅವರು ಐಷಾರಾಮಿ ಬದುಕನ್ನ ಸಾಗಿಸೋಕೆ ತಮ್ಮ ಜೀವನ ಶೈಲಿಗೆ ಹಾಗೂ ಪ್ರಸಿದ್ಧಿಗೆ ಅಪಾರ ಹಣವನ್ನ ಖರ್ಚು ಮಾಡ್ತಿದ್ರು. ಅದಕ್ಕಾಗಿ ಬೇರೆ ಬೇರೆ ಮೂಲಗಳಿಂದ ಹಣವನ್ನ ಸಾಲ ಪಡಿತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕ್ಯಾಲಿಫೋರ್ನಿಯಾದ ಲಾಸ್ ಒಲಿವೋಸ್ನಲ್ಲಿ ಎರಡ್ ಸಾವಿರದ ಆರುನೂರು ಎಕರೆ ಜಾಗವನ್ನ ಹದಿನೇಳು ಮಿಲಿಯನ್ ಡಾಲರ್ ಕೊಟ್ಟು ಖರೀದಿ ಮಾಡ್ತಾರೆ. ನಂತರ ಅದಕ್ಕೆ ಸುಮಾರು ಮೂವತ್ತೈದು ಮಿಲಿಯನ್ ಡಾಲರ್ ಖರ್ಚು ಮಾಡಿ ಪ್ರಾಣಿ ಸಂಗ್ರಹಾಲಯ, ಥಿಯೇಟರ್, ವಿಶಾಲವಾದ ಪಾರ್ಕ್ ಅನ್ನ ನಿರ್ಮಿಸ್ತಾರೆ. ಆ ಜಾಗ ನಂತರ ನೆದರ್ಲ್ಯಾಂಡ್ ರ್ಯಾಂಚ್ ಅಂತ ಫೇಮಸ್ ಆಯ್ತು. ಜಾಕ್ಸನ್ ಅವರು ಅವರ ಸರ್ಜರಿಗಾಗಿಯೇ ಅಪಾರ ಹಣವನ್ನ ಖರ್ಚು ಮಾಡ್ತಿದ್ರು. ಅವರದೇ ಆದ ಜೀವನ ಶೈಲಿಯನ್ನ ಆರಿಸಿ ಅನುಸರಿಸ್ತಿದ್ರು. ತಾವು ಇರುವ ಕೊಠಡಿ ಇಷ್ಟೇ ತಾಪಮಾನದಲ್ಲಿರಬೇಕು, ತಮ್ಮ ಕೇಶ ವಿನ್ಯಾಸ ಹೀಗೆ ಇರಬೇಕು ಹಾಗೂ ಇತ್ಯಾದಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸಂಗೀತ ಕಾರ್ಯಕ್ರಮದಲ್ಲಿ ಮೂಗಿಗೆ ಪೆಟ್ಟು ಬಿದ್ದು ಶಸ್ತ್ರಚಿಕಿತ್ಸೆ ಮಾಡಿಸಬೇಕಾಯಿತು.
ಆದರೆ ಅವ್ರಿಗೆ ಆಗಾಗ ಉಸಿರಾಟದ ತೊಂದರೆ ಕಾಣಿಸಿಕೊಳ್ತಿತ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಮೆರಿಕದ ಲಿಸಾ ಮೇರಿ ಪ್ರೆಸ್ಲೆ ಅವರನ್ನ ಮದುವೆ ಆಗ್ತಾರೆ. ಮದುವೆಯಾದ ಎರಡು ವರ್ಷಕ್ಕೆ ವಿಚ್ಛೇದನ ಪಡಿತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಮೆರಿಕದ ನರ್ಸ್ ಡೆಬೊರಾಲ್ ಜೆನ್ನೆ ರವ್ವೆ ಅವರನ್ನ ಮದುವೆ ಆಗ್ತಾರೆ. ಆದರೆ ಅವರ ಜೊತೆಗೂ ನಡೆಸಿದ ದಾಂಪತ್ಯ ಜೀವನ ಕೇವಲ ನಾಲ್ಕು ವರ್ಷ. ಲಂಡನ್ನಲ್ಲಿ ಜಾಕ್ಸನ್ ಅವರ ಕಾನ್ಸರ್ಟ್ಗೆ ಇನ್ನೇನು ಮೂರು ವಾರ ಮಾತ್ರ ಬಾಕಿ ಇರುತ್ತೆ. ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಆಗಿರುತ್ತೆ. ಆದರೆ ಎರಡ್ ಸಾವಿರದ ಒಂಬತ್ತು ಜೂನ್ ಇಪ್ಪತ್ತೈದರಂದು ಜಾಕ್ಸನ್ ಕಾರ್ಡಿಯಾಕ್ ಅರೆಸ್ಟ್ನಿಂದ ತಮ್ಮ ಕೊನೆ ಉಸಿರೆಳಿತಾರೆ. ಜಾಕ್ಸನ್ ಅವರ ಫಿಸಿಷಿಯನ್ ಕಾನ್ರಾಡ್ ಮರ್ರಿ ಅವರು ಜಾಕ್ಸನ್ ಅವರ ಆರೋಗ್ಯವನ್ನ ನೋಡ್ಕೊಳ್ತಿದ್ರು. ಜಾಕ್ಸನ್ ಅವರು ಬೇರೆ ಬೇರೆ ರೀತಿಯ ಮೆಡಿಕೇಶನ್ಸ್ ಅನ್ನ ತಗೋತಿದ್ರು ಅವರ ಆರೋಗ್ಯ ದೃಷ್ಟಿಯಿಂದ. ಜಾಕ್ಸನ್ ಅವರು ಲಾಸ್ ಏಂಜಲೀಸ್ನ ತಮ್ಮ ಬಾಡಿಗೆ ಮ್ಯಾನ್ಷನ್ ಅಲ್ಲಿ ನಿದ್ರಿಸೋದಕ್ಕೆ ಕಾನ್ರಾಡ್ ಮರ್ರಿ ಅವರು ನೀಡಿದ ಮಾತ್ರೆಯನ್ನ ತಗೊಂಡು ಮಲಗ್ತಾರೆ. ಆದ್ರೆ ಅವತ್ತು ಮರ್ರಿ ಅವರ ಹಣೆ ಬರಹ ಸರಿ ಇರಲಿಲ್ವೋ ಅಥವಾ ಬೇಕಂತಲೇ ಜಾಕ್ಸನ್ ಅವರಿಗೆ ಓವರ್ಡೋಸ್ ಮಾತ್ರೆಗಳನ್ನ ಕೊಟ್ಟರೋ ಗೊತ್ತಿಲ್ಲ. ಆದ್ರೆ ಅಷ್ಟೊತ್ತಿಗಾಗ್ಲೇ ಜಾಕ್ಸನ್ ಓವರ್ಡೋಸ್ನಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿ ತಮ್ಮ ಮ್ಯಾನ್ಷನ್ ಅಲ್ಲಿ ಕೊನೆ ಉಸಿರೆಳೆದಿರ್ತಾರೆ. ಜಾಕ್ಸನ್ ಅವರ ಸಾವಿನ ಸುದ್ದಿ ಇಂಟರ್ನೆಟ್ನಲ್ಲಿ ಬಹು ವೇಗವಾಗಿ ಹರಡುತ್ತೆ. ಗೂಗಲ್, ಟ್ವಿಟರ್, ವಿಕಿಪೀಡಿಯಾ ವೆಬ್ಸೈಟ್ಗಳು ಆ ದಿನ ಅತಿಯಾದ ಬಳಕೆಯಿಂದ ಕ್ರ್ಯಾಶ್ ಆಗ್ತವೆ. ವಿಶ್ವದ ಯುವಜನರನ್ನ ಕುಣಿಸಿ ಸಂಭ್ರಮಿಸಿದ king of pop Michael Jackson ಕೇವಲ ಐವತ್ತು ವರ್ಷದ ಪ್ರಾಯದಲ್ಲಿ ಜಗತ್ತಿನಿಂದ ಕಣ್ಮರೆಯಾಗ್ತಾರೆ. ಅಂದು ಇಡೀ ಜಗತ್ತು ಕಣ್ಣೀರಿಡುತ್ತೆ.